ಬೀದರ್ ಶಾಲಾ ಮಕ್ಕಳಿಗೆ ಆಸರೆಯಾದ ಕನ್ನಡ ಸೇನೆಯ ಹೋರಾಟ. ಚಿಟಗುಪ್ಪ ತಾಲೂಕಿನ ಮೊಕಿನ್ ತಾಂಡದ ವಿದ್ಯಾರ್ಥಿಗಳಿಗಾಗಿ ಅನೇಕ ವರ್ಷಗಳಿಂದ ಶಾಲಾ ಮಕ್ಕಳು ಉನ್ನತ ವ್ಯಾಸಂಗಕ್ಕಾಗಿ ಬೇರೆ ಕಡೆ ಹೋಗಲು ಯಾವುದೇ ಸಾರಿಗೆಯ ಅನುಕೂಲವಿರಲಿಲ್ಲ. ಹಾಗಾಗಿ ಶಾಲಾ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಕನ್ನಡ ಸೇನೆ ಕರ್ನಾಟಕ ಕಳೆದ ಕೆಲವು ದಿನಗಳಿಂದ ಹೋರಾಟ ಮಾಡುತ್ತಲೇ ಬಂದಿವೆ. ಇದರ ಫಲಶ್ರುತಿಯಾಗಿ ಸಾರಿಗೆ ಅಧಿಕಾರಿಗಳು ಈ ಮಾಹಿತಿಯನ್ನು ಸಾರಿಗೆ ಜಿಲ್ಲಾಧಿಕಾರಿಗಳ ಅನುಮತಿ ಮೇರೆಗೆ ಮೋಕಿನ್ ತಾಂಡ ಗುಡಿ ತಾಂಡಾದಿಂದ ಒಂದು ಸರ್ಕಾರಿ ಬಸ್ ಕೇವಲ ಶಾಲಾ ವಿದ್ಯಾರ್ಥಿಗಳಿಗಾಗಿ ಅನುಮೋದನೆ ನೀಡಿದರು. ಮೊಕ್ಕಿನ್ ತಾಂಡಾ ವಾಸಿಗಳು ಮತ್ತು ವಿದ್ಯಾರ್ಥಿಗಳು ಸೇರಿ ಕನ್ನಡ ಸೇನೆ ಕರ್ನಾಟಕದ ಸಂಘಟನೆಗೆ ಧನ್ಯವಾದ ತಿಳಿಸಿದರು. ಈ ಸಂದರ್ಭದಲ್ಲಿ ಕನ್ನಡ ಸೇನೆ ತಾಲೂಕು ಅಧ್ಯಕ್ಷರಾದ ಪವನ್ ಪೂಜಾರಿ ಇನ್ನು ಮುಂತಾದ ಕನ್ನಡ ಸೇನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಶ್ರೀಮಂತರಾವ್ ಇಂಚೂರಿ, ನ್ಯೂಸ್ 25 ಬೀದರ್.
ಏನಾದರೂ ಮಾಡ್ರಿ ಅಂತಂದ್ರೆ ಅವರಿಗೂ ಕೂಡ ಬಸ್ಸಿನ ವ್ಯವಸ್ಥೆ ಮಾಡಿಕೊಡ್ತೇವೆ. ಸುತ್ತಮುತ್ತ ಹಳ್ಳಿಗೆ ಪಳ್ಳಿ ತಾಂಡಗಳು ಎಷ್ಟರ ವಿದ್ಯಾರ್ಥಿಗಳು ಬರೋರು ಹೋಗೋರು ಯಾರಿಗೆ ಕುಂದು ಕೊರತೆ ಅದ ಅವ್ರಿಗೆ ಎಲ್ಲರಿಗೂ ಯಾವ್ದ್ಯಾವ್ದು ಇದೆ ಒಂದೇ ಅಂತಲ್ಲ, ಮತ್ತು ಯಾವುದು ಸಮಸ್ಯೆಗಳಿದ್ರು ಕನ್ನಡ ಸೇನೆ ಕರ್ನಾಟಕ ಅವ್ರು ಬೆನ್ನೆಲುಬಾಗಿ ಹಿಂದೆ ನಿಂದಿರ್ತದ ಅಂತ ಹೇಳಕ್ ಇಷ್ಟಪಡ್ತೀನಿ.